ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1, ಅಧ್ಯಾಯ 6, ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು. ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಪ್ರಶ್ನೆ, ತಿರುಕುರಳ್ ಇದನ್ನು ರಚಿಸಿದವರು? ತಿರುಕುರಳನ್ನು ರಚಿಸಿದವರು ತಿರುವಳ್ಳುವರ್. ಪ್ರಶ್ನೆ 2, ಸಂಗಮಯುಗದ ಶ್ರೇಷ್ಠ ಕವಿ ತಿರುವಳ್ಳುವರ್. ಪ್ರಶ್ನೆ 3, ಶಾತವಾಹನ ವಂಶದ ಪ್ರಮುಖ ರಾಜ. ಪ್ರಮುಖ ರಾಜ ಯಾರಂತಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಕದಂಬರ ರಾಜಧಾನಿ ಬನವಾಸಿ. ಪ್ರಶ್ನೆ 5, ಕನ್ನಡದ ಅತಿ ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನ. ಪ್ರಶ್ನೆ 6, ಇಮ್ಮಡಿ ಪುಲಿಕೇಶಿಯು ಸೋಲಿಸಿದ ಉತ್ತರ ಭಾರತದ ಸಾಮ್ರಾಟನು. ಇಮ್ಮಡಿ ಪುಲಿಕೇಶಿ ಉತ್ತರ ಭಾರತದ ಯಾವ ಸಾಮ್ರಾಟವನ್ನು ಸೋಲಿಸಿದಂತಂದ್ರೆ ಹರ್ಷವರ್ಧನನನ್ನು ಸೋಲಿಸ್ತಾನೆ. ಪ್ರಶ್ನೆ 7, ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂದು ಡ್ಯಾಶ್ ಸ್ಥಳವನ್ನು ಕರೆಯಲಾಗುತ್ತದೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಐಹೊಳೆಯನ್ನು ದೇವಾಲಯಗಳ ಶಿಲ್ಪದ ತೊಟ್ಟಿಲು ಅಂತೇಳಿ ಕರೀತಾರೆ. ಪ್ರಶ್ನೆ 8, ಶ್ರವಣ ಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸಿದವರು ಯಾರು? ಶ್ರವಣ ಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸಿದವರು ಚಾವುಂಡರಾಯ. ಪ್ರಶ್ನೆ 9, ಗಂಗ ವಂಶದ ಪ್ರಸಿದ್ಧ ದೊರೆ ದುರ್ವಿನೀತ ಅನ್ನೋನು ಗಂಗವಂಶದ ಪ್ರಸಿದ್ಧ ದೊರೆ. ಪ್ರಶ್ನೆ 10, ಚಾವುಂಡರಾಯನು ರಚಿಸಿದ ಕೃತಿ. ಚಾವುಂಡರಾಯನು ರಚಿಸಿರುವಂಥ ಕೃತಿ ಯಾವುದಂತಂದ್ರೆ ಚಾವುಂಡ ಪುರಾಣ. ಪ್ರಶ್ನೆ 1, ಶಿಲಪ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಯಾರು? ಶಿಲಪ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಕಣ್ಣಗಿ. ಕಣ್ಣಗಿ ಅನ್ನೋಳು ಶಿಲಪ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ. ಪ್ರಶ್ನೆ 2, ಸಂಗಮಯುಗದ ಎರಡು ಮಹಾಕಾವ್ಯಗಳನ್ನು ಹೆಸರಿಸಿ. ಸಂಗಮಯುಗದ ಎರಡು ಮಹಾಕಾವ್ಯಗಳು ಯಾವಂತಂದ್ರೆ ಒಂದು ಶಿಲಪ್ಪದಿಗಾರಮ್ಮ, ಇನ್ನೊಂದು ಮಣಿಮೇಗಿಲೈ. ಇವು ಸಂಗಮಯುಗದ ಎರಡು ಮಹಾಕಾವ್ಯಗಳು. ಪ್ರಶ್ನೆ 3, ಚೈತ್ಯ ಎಂದರೇನು? ಚೈತ್ಯ ಅಂತಂದ್ರೆ ಬೌದ್ಧರು ಪ್ರಾರ್ಥನಾ ಮಂದಿರಗಳಿಗೆ ಚೈತ್ಯ ಅಂತ ಹೇಳಿ ಕರೀತಾರೆ. ಬೌದ್ಧರು ಏನು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೋ ಆ ಮಂದಿರಗಳಿಗೆ ಚೈತ್ಯ ಅಂತ ಹೇಳಿ ಕರೀತಾರೆ. ಮಹಾರಾಷ್ಟ್ರದಲ್ಲಿರುವಂಥ ಕಾರ್ಲೆ ಒಂದು ಚೈತ್ಯ, ಅಮರಾವತಿಯ ಸ್ತೂಪದ ಮಾದರಿಯಲ್ಲಿರುವಂಥ ಇನ್ನೊಂದು ಚೈತ್ಯ. ಈ ಚೈತ್ಯದಲ್ಲಿ ಏನು ಮಾಡ್ತಾರೆ ಅಂದ್ರೆ ಬೌದ್ಧರು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಶಾತವಾಹನರ ಕಾಲದ ಚೈತ್ಯಗಳು ಎಲ್ಲಿವೆ? ಶಾತವಾಹನರ ಕಾಲದ ಚೈತ್ಯಗಳು ಕಾರ್ಲೆ, ಕನ್ನೇರಿ, ಅಮರಾವತಿಗಳಲ್ಲಿ ಕಂಡುಬರ್ತವೆ. ಶಾತವಾಹನರ ಕಾಲದ್ದು ಕಾರ್ಲೆ ಚೈತ್ಯ ಮಹಾರಾಷ್ಟ್ರದಲ್ಲಿ ಕಂಡುಬಂದ್ರೆ ಅಮರಾವತಿ ಸ್ತೂಪದ ಮಾದರಿ ಕಂಡುಬರ್ತದೆ.
ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಎಲ್ಲಿ ಕಾಣಬಹುದು? ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳನ್ನು ಒಂದು ಕಲಬುರಗಿ ಜಿಲ್ಲೆಯ ಸನ್ನತಿಯಲ್ಲಿ ಕಾಣ್ಬೋದು, ಇನ್ನೊಂದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಈ ಮ್ಯಾಪ್ನಲ್ಲಿ ನೋಡ್ಬೇಕಂದ್ರೆ ಸನ್ನತಿ ಎಲ್ಲಿ ಬರ್ತೈತಿ? ಇಲ್ಲಿ ಬರ್ತೈತಿ. ಅದೇ ರೀತಿ ಬನವಾಸಿಯಲ್ಲಿ ನಾವು ನೋಡ್ಬೋದು, ಬನವಾಸಿ ಅದರ ಪಕ್ಕದಲ್ಲಿ ಬರ್ತದೆ. ಇವೆರಡು ಏನಂತಂದ್ರೆ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಇನ್ನೊಂದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣಬಹುದು. ಶ್ರೇಣಿ ಎಂದರೇನು? ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡಂಥ ಸಂಘಗಳಿಗೆ ಏನಂತಾರೆ ಅಂದ್ರೆ ಶ್ರೇಣಿಗಳು ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ದಾನಿಕ ಶ್ರೇಣಿ ಅಂದರೆ ಯಾರು? ಧಾನ್ಯ ವ್ಯಾಪಾರಿಗಳ ಸಂಘ, ಅದಕ್ಕೆ ಏನಂದ್ರೆ ದಾನಿಕ ಶ್ರೇಣಿ ಅಂತ ಹೇಳಿ ಕರೀತಾರೆ. ಈ ಶ್ರೇಣಿಗಳು ಆ ಕಾಲದಾಗ ಏನಿತ್ತು ಅಂದ್ರೆ ಶಾತವಾಹನರ ಕಾಲದಲ್ಲಿ ನಾಣ್ಯಗಳು ಬ್ಯಾಂಕ್ಗಳಾಗಿ ಕೆಲಸ ಮಾಡಿ ಬ್ಯಾಂಕ್ಗಳಂತೆ. ಓಕೆ, ನೋಡಿರಿ ಇಲ್ಲಿ ನಾಣ್ಯ, ಶಾತವಾಹನರ ಕಾಲದ ನಾಣ್ಯಗಳು. ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡಿರುವಂಥ ಸಂಘಗಳಿಗೆ ಶ್ರೇಣಿ ಅಂತೇಳಿ ಕರೀತಾರೆ. ಕದಂಬ ವಂಶದ ಪ್ರಸಿದ್ಧ ದೊರೆ. ಕದಂಬ ವಂಶದ ಪ್ರಸಿದ್ಧ ದೊರೆ ಯಾರಂತಂದ್ರೆ ಮಯೂರ ಶರ್ಮಾ ಅಂತ ಹೇಳಿ ಕರೀತಾರೆ. ಇದು ಕದಂಬ ವಂಶರ ಕದಂಬರ ಸಾಮ್ರಾಜ್ಯ ಇದು. ಚಾಲುಕ್ಯರ ರಾಜಧಾನಿ ಯಾವುದು? ಅದು ಯಾವ ಜಿಲ್ಲೆಯಲ್ಲಿದೆ? ಚಾಲುಕ್ಯರ ರಾಜಧಾನಿ ಬಾದಾಮಿ. ಇದಕ್ಕೆ ವಾತಾಪಿ ಅಂತಲೂ ಕೂಡ ಕರಿತಿದ್ರು. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಐತಿ. ಚಾಲುಕ್ಯರ ರಾಜ ಲಾಂಛನ ಯಾವುದಂತಂದ್ರೆ ವರಾಹ. ಚಾಲುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಇರುವ ಮೂರು ಸ್ಥಳಗಳನ್ನು ಹೆಸರಿಸಿದರು. ಅವು ಒಂದು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ಬಾದಾಮಿಯ ಗುಹಾಲಯ, ಇನ್ನೊಂದು ಶೇಷನಾಗನ ಮೇಲೆ ಆಸೀನನಾಗಿರುವಂಥ ವಿಷ್ಣು, ಆನಂತರ ವಿರೂಪಾಕ್ಷ ದೇವಾಲಯ, ಪಟ್ಟದಕಲ್ಲು. ಇವು ಚಾಲುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಇರುವಂಥ ಮೂರು ಸ್ಥಳಗಳು. ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಯಾರು? ಆತನಿಗಿರುವಂಥ ಬಿರುದು ಯಾವುದು? ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಯಾರಂತಂದ್ರೆ ನರಸಿಂಹವರ್ಮ ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ. ಇವ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ವಾತಾಪಿಕೊಂಡ. ನರಸಿಂಹವರ್ಮನಿಗೆ ಇರುವಂಥ ಬಿರುದು ಯಾವುದಂತಂದ್ರೆ ಮಹಾಮಲ್ಲ ಅಂಥೇಳಿ ಕರೀತಾರೆ. ಗಂಗರ ರಾಜಧಾನಿ ತಲಕಾಡು. ಇದು ಮೈಸೂರು ಜಿಲ್ಲೆಯಲ್ಲಿ ಐತಿ. ತಲಕಾಡು ಅನ್ನೋದು ಮೈಸೂರು ಜಿಲ್ಲೆಯಲ್ಲಿ ಐತಿ.
ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. 1, ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ ಎಂಬ ತಿರುವಳ್ಳುವರವರ ಮಾತು ನಮಗೇಕೆ ಮುಖ್ಯವಾಗಿದೆ? ನೋಡ್ರಿ, ಏನು ಹೇಳ್ತಾರೆ ತಿರುವಳ್ಳುವರು ಅಂದ್ರೆ, ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ, ಅವ್ರ ಮಾತು ನಮಗೆ ಯಾಕೆ ಮುಖ್ಯ ಆಗೈತೆ ಅಂದ್ರೆ, ಇಂದು ನಾವೆಲ್ಲ ಹೆಂಗೆ ಜಗಳಾಡ್ಲತ್ತೀವಿ ಅಂತಂದ್ರೆ ಧರ್ಮ, ಜಾತಿ, ಮತ, ಅಂತಸ್ತುಗಳ ಸಲುವಾಗಿ ಕಿತ್ತಾಡ್ಕೊಂಡು ಬದುಕ್ಲತ್ತೀವಿ. ಆದ್ದರಿಂದ ನಾವು ಮೂಲದಿಂದ ನೋಡಿದರೆ ನಾವೆಲ್ಲರೂ ಒಂದೇ ಅನ್ನೋ ಮಾತು ತಿರುವಳ್ಳುವರ ಮಾತು ಭಾಳ ಮುಖ್ಯವಾಗಿದೆ ಅಂತೇಳಿ ಇವರೇ ಈ ಚಿತ್ರದಲ್ಲಿರುವ ತಿರುವಳ್ಳುವರು. ತಿರುಕುರಳ್ ಅಂಥೇಳಿ ಬರೆದಿರುವಂಥ ಇವರು ಬರೆದಿರುವಂಥ ಗ್ರಂಥ. ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಗೆ ಕಾರಣವಾದ ಅಂಶಗಳು. ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಗೆ ಕಾರಣ ಏನಂತಂದ್ರೆ, ಒಂದು ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರಗಳಿಂದ ಆರ್ಥಿಕ ಸಮೃದ್ಧಿ ಹೆಚ್ಚಿತು. ಇದೇ ಏನಂತಂದ್ರೆ ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಗೆ ಕಾರಣವಾಗಿರುವಂಥ ಒಂದು ಮುಖ್ಯವಾದ ಅಂಶ. ಪ್ರಶ್ನೆ 3, ಪ್ರಾಚೀನ ರಾಜಮನೆತನಗಳು ಸಾಮಾನ್ಯವಾಗಿ ಯಾವ ಕಾರಣಗಳಿಂದ ಅವನತಿ ಹೊಂದಿವೆ? ಪ್ರಾಚೀನ ರಾಜಮನೆತನಗಳು ಯಾಕೆ ಅವನತಿ ಹೊಂದಿವೆ ಅಂದ್ರೆ, ಒಂದು ಯುದ್ಧಗಳು, ಆಂತರಿಕ ಕಲಹ ಆಗಿರ್ಬೋದು, ಯುದ್ಧಗಳಾಗಿರ್ಬೋದು, ಸಾಮಂತ ಅರಸರ ಆಕ್ರಮಣದಿಂದ ಅವನತಿಯನ್ನು ಹೊಂದಿದವು. ಪಂಪ, ಪೊನ್ನ, ಶ್ರೀ ವಿಜಯ ಇವರನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪಂಪ ಕನ್ನಡದ ಮೊಟ್ಟ ಮೊದಲ ಕವಿ. ಅವರು ಬರೆದಿರುವಂಥ ಗ್ರಂಥ ಯಾವುದಂತಾರೆ, ಕೃತಿ ಯಾವುದಂತಾರೆ ವಿಕ್ರಮಾರ್ಜುನ ವಿಜಯ. ಅದೇ ರೀತಿ ಪೊನ್ನ ಈತಕ್ಕೆ ಬರೆದಿರುವಂಥ ಕೃತಿ ಯಾವುದಂತಾರೆ ಶಾಂತಿ ಪುರಾಣ. ಶ್ರೀ ವಿಜಯ ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗವನ್ನು 9ನೇ ಶತಮಾನದಲ್ಲಿ ಬರೆದ ಇವರು ರಾಷ್ಟ್ರಕೂಟರ ಕವಿ. ಕವಿರಾಜ ಮಾರ್ಗ ಅಂತಂದ್ರೆ ಕವಿಗಳು ನಡೆದಾಡಿದ ಪಥ ಅಂತ ಹೇಳ್ತಾರೆ. ಪ್ರಶ್ನೆ 5, ಎಲ್ಲೋರಾದ ಕೈಲಾಸ ದೇವಾಲಯ ಮತ್ತು ಎಲಿಫೆಂಟಾ ಗುಹಾಲಯ ಏಕೆ ಪ್ರಸಿದ್ಧಿ ಪಡೆದಿವೆ? ಎಲ್ಲೋರದ ಕೈಲಾಸ ದೇವಾಲಯ ಯಾಕೆ ಪ್ರಸಿದ್ಧಿ ಪಡೆದೈತೆ ಅಂದ್ರೆ, 100 ಅಡಿ ಬಂಡೆಯನ್ನು ಕೊರೆದು ಮಾಡಿರುವಂಥ ಒಂದೇ ಒಂದು ಏಕಶಿಲಾ ಮಂದಿರ. 100 ಅಡಿ ಬಂಡೆಯನ್ನು ಕೊರೆದು ನಿರ್ಮಿಸಿರುವಂಥ ಏಕಶಿಲಾ ಮಂದಿರ ಅದು ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಅದೇ ರೀತಿ ಎಲಿಫೆಂಟಾ ಗುಹಾಲಯ ಎಲ್ಲೈತೆ ಅಂದ್ರೆ ಮುಂಬೈ ಸಮೀಪದ ದ್ವೀಪದಲ್ಲಿ ಐತಿ. ಇದು ಏನು ಒಂದು ವಿಶೇಷ ಅಂದ್ರೆ 3 ಮುಖವುಳ್ಳ ಮಹೇಶನ ಮೂರ್ತಿ ಒಂದು ವಿಸ್ಮಯಕಾರಿಯಾಗೈತಿ. ಹಾಗಾಗಿ ಎಲ್ಲೋರ ಮತ್ತು ಎಲಿಫೆಂಟಾ ಗುಹಾಲಯಗಳು ಪ್ರಸಿದ್ಧಿಯನ್ನು ಪಡೆದುಕೊಂಡವು. ಮೂರನೇ ಗೋವಿಂದನ ಸೈನಿಕ ಸಾಧನೆಗಳನ್ನು ಹೇಳಿ. ಮೂರನೇ ಗೋವಿಂದನ ಸೈನಿಕ ಸಾಧನೆಗಳು ಹೇಳಬೇಕಂದ್ರೆ, ಇವನು ಮೊದಲು ರಾಷ್ಟ್ರಕೂಟರ ಗಣ್ಯ ದೊರೆ. ಯಾರು ಮೊದಲೇ ರಾಷ್ಟ್ರಕೂಟರ ಗಣ್ಯ ದೊರೆ ಯಾರಂತ, ರಾಷ್ಟ್ರಕೂಟರ ಗಣ್ಯ ದೊರೆ ಯಾರಂತಂದ್ರೆ ಮೂರನೇ ಗೋವಿಂದ. ದಕ್ಷಿಣ ಭಾರತವನ್ನು ಆಳಿದ ಹಿಮಾಲಯದ ಪರ್ವತದವರೆಗೆ ಏನು ಮಾಡಿದ ಅಂತಂದ್ರೆ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ ಮೂರನೇ ಗೋವಿಂದ. ಅಮೋಘ ವರ್ಷ ನೃಪತುಂಗನು, ಅಮೋಘ ವರ್ಷ ನೃಪತುಂಗನು ಏಕೆ ಓರ್ವ ಗಣ್ಯ ಸಾಮ್ರಾಟನಾಗಿದ್ದಾನೆ? ಈತ ಅಮೋಘವರ್ಷ ನೃಪತುಂಗ 14 ವರ್ಷ ಆದಾಗನ ರಾಜ್ಯ ಆಗಿದ್ದ. 60 ವರ್ಷಗಳ ಕಾಲ ಏನು ಮಾಡಿದ? ಆಳ್ವಿಕೆಯನ್ನು ನಡೆಸಿದ. ಸ್ವತಃ ವಿದ್ವಾಂಸನಾಗಿದ್ದರಿಂದ ಪ್ರಜೆಗಳ ಯೋಗಕ್ಷೇಮವನ್ನು ನೋಡಿಕೊಂಡ. ಆರನೇ ವಿಕ್ರಮಾದಿತ್ಯನನ್ನು ಕಲ್ಯಾಣದ ಚಾಲುಕ್ಯ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಎಂಬುದಾಗಿ ಏಕೆ ಕರೆಯಲಾಗುತ್ತದೆ? ಆರನೇ ವಿಕ್ರಮಾದಿತ್ಯನನ್ನು ಕಲ್ಯಾಣದ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಒಂದೊಂದಾಗಿ ನೋಡ್ಬೇಕಂದ್ರೆ, ಈತ ಚಾಲುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದ, ಅನೇಕ ವಿದ್ವಾಂಸರಿಗೆ ಆಶ್ರಯವನ್ನು ನೀಡಿದ. ಇವನ ಕಾಲದಲ್ಲಿ ಕನ್ನಡ ನಾಡು ಭಾಳಷ್ಟು ಅಭಿವೃದ್ಧಿಯನ್ನು ಕಂಡಿತು. ಈತನ ಕವಿಯಾಗಿರುವಂಥ ಬಿಲ್ಲಣ ವಿಕ್ರಮಾಂಕ ದೇವ ಚರಿತ ಅನ್ನೋ ಒಂದು ಕೃತಿಯನ್ನು ರಚಿಸಿದ. ಅದೇ ರೀತಿ ವಿಜ್ಞಾನೇಶ್ವರ ಅನ್ನೋನು ಮಿತಾಕ್ಷರ ಕೃತಿಯನ್ನು ರಚಿಸಿದ. ಆದ್ದರಿಂದ ಆರನೇ ವಿಕ್ರಮಾದಿತ್ಯನನ್ನು ಕಲ್ಯಾಣದ ಚಾಲುಕ್ಯ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಅಂತೇಳಿ ಕರೀತಾರೆ. ವಿಕ್ರಮಾಂಕ ದೇವಚರಿತ, ಮಿತಾಕ್ಷರ ಸಂಹಿತೆ ಮತ್ತು ಮಾನಸೋಲ್ಲಾಸ ಈ ಕೃತಿಗಳ ಕುರಿತು ಟಿಪ್ಪಣಿ ಬರೆಯಿರಿ. ವಿಕ್ರಮಾಂಕ ದೇವಚರಿತ ಬರೆದವರು ಯಾರಂತಂದ್ರೆ ಬಿಲ್ಲಣ. ಇದರಲ್ಲಿ ವಿಕ್ರಮಾದಿತ್ಯನ ಜೀವನದ ವೃತ್ತಾಂತವಿದೆ.